ತರನಾಗಿ ನೀವು ಉತ್ತರಗಳನ್ನು ಬರಿಬೇಕು ಅಂತ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೇಮ್ ಪ್ಯಾಟರ್ನಲ್ಲಿ ಕ್ವಶನ್ಸ್ ಬರ್ತಾವ, ಬಟ್ ಸ್ವಲ್ಪ ಸ್ಟೆಪ್ಸ್ಗಳನ್ನು ತಿಳ್ಕೊಡ್ರಿ. ಪ್ರಶ್ನೆ ನೋಡಿ, ನಾಲ್ಕು ಪ್ಲಸ್ ಏಳು ಪ್ಲಸ್ ಹತ್ತು ಪ್ಲಸ್ ಹದಿಮೂರು ಈ ಸಮಾಂತರ ಶ್ರೇಣಿಯ ಮೊದಲ ಮೂವತ್ತು ಪದಗಳ ಮೊತ್ತವನ್ನು ಕಂಡುಹಿಡಿರಿ. ಸೊ ಏನು ಕೊಟ್ಟಿದ್ದಾರೆ? ಶ್ರೇಣಿ ಬರ್ಕೊಡ್ರಿ, ನಾಲ್ಕು ಪ್ಲಸ್ ಏಳು ಪ್ಲಸ್ ಹತ್ತು ಪ್ಲಸ್ ಡ್ಯಾಶ್ ಇಪ್ಪತ್ತು ಪದಗಳವರೆಗಿನ ಮೊತ್ತ. ಇಲ್ಲಿ ಎ ನಾಲ್ಕು, ಡಿ ಮೂರು, ಎನ್ ಇಪ್ಪತ್ತು, ಎಸ್ ಎನ್ ಅನ್ನು ಕಂಡುಹಿಡಿಬೇಕು. ಎಸ್ ಎನ್ ಸೂತ್ರ N divided by two, two A plus N minus one into D. ಅಲ್ಲೆಲ್ಲ ಬೆಲೆಗಳನ್ನು ತುಂಬನ. ಎನ್ ಎಷ್ಟಿದೆ? ಇಪ್ಪತ್ತು. ಆಮೇಲೆ ಎ ಎಷ್ಟಿದೆ? ನಾಲ್ಕು. ಡಿ ಎಷ್ಟಿದೆ? ಮೂರು. ಎಲ್ಲವನ್ನು ಸೊ ಬೆಲೆಗಳನ್ನು ಆದೇಶಿಸಿ ಲೆಕ್ಕಾಚಾರ ಮಾಡಿದಾಗ ಲಾಸ್ಟ್ ಆರುನೂರ ಐವತ್ತು ಅಂತಕ್ಕಂಥದ್ದು ಬರ್ತದೆ. It's a very easy pattern. So ಎರಡು ಮಾರ್ಕ್ಸು ಈ ಟೈಪಲ್ಲಿ ನಿಮಗೆ ಬಂದೇ ಬರ್ತದೆ, ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ರಿ. ಪ್ರಶ್ನೆ ಮುಂದಿಂದು, two x plus three y is equal to nine, three x plus four y is equal to five ಈ ಸಮೀಕರಣಗಳನ್ನು ಬಿಡಿಸಿ. ಇಂಥದ್ದು ಕೂಡ ಒಂದು ಕ್ವಶನ್ ನಿಮಗೆ ಬಂದೇ ಬರ್ತದೆ. ಮೊದಲೇದು two x plus three y is equal to nine, ಇದನ್ನು ಒಂದಂತ ಹಾಕೊಡ್ರಿ. Three x plus four y is equal to five, ಇದನ್ನು ಎರಡನ್ನು ಹಾಕೊಡ್ರಿ. ಸಮೀಕರಣ ಒಂದನ್ನು ಏನು ಮಾಡಬೇಕು? ಮೂರರಿಂದ, ಸಮೀಕರಣ ಎರಡನ್ನು ಎರಡರಿಂದ ಏನು ಮಾಡಬೇಕಪ್ಪ ಅಂತಂದರೆ ಗುಣಿಸ್ಬೇಕು. ಆಮೇಲೆ ಅವಾಗ ಏನಾಗ್ತದೆ ನಾವು ಗುಣಿಸಿದಾಗ? ಸೊ ಫಸ್ಟ್ ಏನಾಗ್ತದೆ? Six x plus three y is equal to twenty seven, six x plus eight y is equal to ten ಅಂತ ಆಗ್ತದೆ. ಇದು ನಾಲ್ಕನೇ ಸಮೀಕರಣ ಹಾಕೊಡ್ರಿ. ಸಮೀಕರಣ ಮೂರು ಮತ್ತು ನಾಲ್ಕರನ್ನು ಕಳೆದಾಗ ಸೊ ನಮಗೆ ಸಿಗ್ತದೆ ಎಷ್ಟಪ್ಪ ಅಂತಂದ್ರೆ ವೈ ಹದಿನೇಳು ಸಿಗ್ತದೆ. ಅದೇ ವೈ ಏಳನ ಬೆಲೆಯನ್ನು ನಾವು ಸಮೀಕರಣ ಒಂದರಲ್ಲಿ ಹಾಕಿ ಲೆಕ್ಕ ಮಾಡಬೇಕು. ಅವಾಗ ನಮ್ಗೆ ಎಷ್ಟು ಸಿಗ್ತದಪ್ಪ ಅಂದ್ರೆ ಎಕ್ಸ್ ಅನ್ನೋದು ಮೈನಸ್ ಇಪ್ಪತ್ತೊಂದು ಅಂತಕ್ಕಂಥದ್ದು ಸಿಗ್ತದೆ. It's very easy ಆಗಿರ್ತಕ್ಕಂಥ pattern. Next, two x square plus five x plus five is equal to zero ಈ ಸಮೀಕರಣದ ಮೂಲಗಳ ಸ್ವಭಾವವನ್ನು ತಿಳಿಸಿ. ನೋಡಿ ಏನು ಕೊಟ್ಟಿದ್ದಾರೆ? Two x square plus five x plus five is equal to zero. ಇಲ್ಲಿ ಎ ಎರಡು, ಬಿ ಐದು, ಸಿ ಐದು. ಶೋಧಕದ ಸೂತ್ರ B square minus four A C. ಅಲ್ಲಿ ಬೆಲೆಗಳನ್ನು ಹಾಕಿ. ಸೊ ಬೆಲೆಗಳನ್ನು ಹಾಕಿದಾಗ ಮೈನಸ್ ಹದಿನೈದು ಬರ್ತದೆ. ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ ಇದು ಯಾವುದೇ ವಾಸ್ತವ ಮೂಲಗಳನ್ನು ಇರೋದಿಲ್ಲ ಅಂತಕ್ಕಂಥದ್ದು ನೀವು ಮೂಲಗಳ ಸ್ವಭಾವವನ್ನು ಬರಿಬೇಕಿತ್ತು. ಅಲ್ಲಿ ಇನ್ನೂ ಒಂದು ಪ್ರಶ್ನೆ ಬಂದದ, x square plus three x minus ten is equal to zero ಈ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸಿ ಅಂತ ಏನು ಮಾಡಿದಾರಪ್ಪ ಅಂತಂದ್ರೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವ ಥರನಾಗಿರ್ತಕ್ಕಂಥ ಲೆಕ್ಕವನ್ನು ಬರಿಬೇಕಂದ್ರೆ ಬರ್ಕೊಡ್ರಿ. ಎ ಒಂದು ಏನೂ ಇರಲಿಲ್ಲ ಅಂದ್ರೆ ಒಂದು ಇರ್ತದ, ಬಿ ಮೂರದ, ಸಿ ಮೈನಸ್ ಹತ್ತದ. ಸೂತ್ರದ x is equal to minus b plus or minus root b square minus four A C divided by two A. ಇದೇ ಸೂತ್ರದಲ್ಲಿ ಬೆಲೆಗಳನ್ನು ಹಾಕಿ. ಸೊ ಬೆಲೆಗಳನ್ನು ಹಾಕಿದಾಗ ಸೊ ಲಾಸ್ಟಿಗೆ ನಮಗೆ ಏನಾಗ್ತದಪ್ಪ ಅಂತಂದ್ರೆ ಇಷ್ಟು ಉತ್ತರ ನಮಗೆ ಅಲ್ಲಿ ಬರ್ತದ. X equal to two, x equal to minus five ಅನ್ನೋದೇ ಸೊ ನಮ್ಮ ಉತ್ತರ ಆಗಬೇಕು. ಮುಂದಿನ ಪ್ರಶ್ನೆ, X cube minus three x square plus x minus two ಎಂಬ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಸಿಗೋ ಭಾಗಲಬ್ಧ ಶೇಷಗಳು ಕ್ರಮವಾಗಿ ಎಕ್ಸ್ ಮೈನಸ್ ಟು ಮತ್ತು ಆದರೆ two x minus two x plus ಫೋರನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಫಸ್ಟ್ ಏನು ಕೊಟ್ಟಿದ್ದಾರೆ? P of x is equal to x cube minus three x square plus x plus two, nine of x is equal to x minus two. ಇಲ್ಲಿ R of x is equal to minus two plus four, G of ಎಕ್ಸನ್ನು ಕಂಡುಹಿಡಬೇಕು. ಭಾಗಾಕಾರ ಕ್ರಮವಿಧಿ ಸೂತ್ರಗಳನ್ನು ಹಾಕಬೇಕು. ಆವಾಗ ಭಾಗಾಕಾರ ಕ್ರಮವಿಧಿ ಸೂತ್ರದ ಪ್ರಕಾರ ಲೆಕ್ಕವನ್ನು ಬಿಡಿಸಿದಾಗ ಸೊ ನಮಗೆ ಲಾಸ್ಟ್ ಏನಾಗ್ತದಪ್ಪ ಅಂದ್ರೆ G of x is equal to x square minus x plus one ಅಂತಕ್ಕಂಥದ್ದು ಉತ್ತರ ನಮಗೆ ಲಾಸ್ಟಿಗೆ ಬರಬೇಕು. ಇನ್ನು ಟ್ರಿಗ್ನೋಮೆಟ್ರಿಯಲ್ಲಿ ಸಾಧಿಸಿ ಅಂತ ಇಪ್ಪತ್ತೊಂದನೇ ಪ್ರಶ್ನೆ ಇದೆ. It's a very ಈಸಿಯಾಗಿರ್ತಕ್ಕಂಥ ಲೆಕ್ಕ. ಸೊ ಸ್ವಲ್ಪ ಸ್ಟೆಪ್ಸ್ಗಳನ್ನು ನೀವು ನೋಡಿಕೊಂಡು ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ಗಳನ್ನು ಹಾಕಿಕೊಂಡು ಸೊ ಅದರ ಕೋಷ್ಟಕದ ಬೆಲೆಗಳನ್ನು ಗೊತ್ತಿದ್ರೆ ಈ ಲೆಕ್ಕವನ್ನು ನೀವು ಕಂಪಲ್ಸರಿಯಾಗಿ ಬಿಡಿಸ್ತೀರಿ. ಇನ್ನು ಸೇಮ್ ಇನ್ನೊಂದು ಟ್ರಿಗ್ನೋಮೆಟ್ರಿಯಲ್ಲಿ ಲೆಕ್ಕ ಕೇಳಿದರೆ ಎರಡು ಮಾರ್ಕ್ಸಿಗೆ ಎರಡು ಲೆಕ್ಕಗಳಿದಾವೆ. ಸೊ ಅದು ಕೂಡ ವೆರಿ ಸಿಂಪಲ್ ವೆರಿ ಸಿಂಪಲ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಅದನ್ನು ಕೂಡ ನೀವೇನು ಮಾಡ್ಬೋದಪ್ಪ ಅಂತಂದರೆ ಈಸಿಲಿ ನೀವು ಸಾಲ್ವನ್ನು ಮಾಡ್ಬೋದಿತ್ತು. ಇನ್ನು ಎರಡು ಮೂರು ನಾಲ್ಕು ಏಳು ಬಿಂದುಗಳನ್ನು ಸೇರಿಸೋ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಇಪ್ಪತ್ತೆರಡನೇ ಪ್ರಶ್ನೆ ಇದೆ. ನೋಡಿ, ಎರಡು ಮೂರು ನಾಲ್ಕು ಏಳು, ಇಲ್ಲಿ ಎಕ್ಸ್ ಒನ್ ಅಂದರೆ ಎರಡು, ವೈ ಒನ್ ಅಂದರೆ ಮೂರು, ಎಕ್ಸ್ ಟು ಅಂದರೆ ನಾಲ್ಕು, ವೈ ಟು ಅಂದರೆ ಏಳು. ಈ ಮಧ್ಯಬಿಂದುವಿನ ನಾವು ನಿರ್ದೇಶಾಂಕಗಳನ್ನು ಕಂಡುಹಿಡಬೇಕು. ಅವಾಗ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಬೇಕಾದ್ರೆ ಸೂತ್ರ ಇದೆ, P of x y is equal to x one plus x two divided by two, y one plus y two divided by two. ಅವಾಗ ಬೆಲೆಗಳನ್ನು ಹಾಕಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದರೆ ಮೂರು ಮತ್ತು ಐದು ಅಂತಕ್ಕಂಥದ್ದು ಬರ್ತದೆ. ಇನ್ನು ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಲೆಕ್ಕ ಬರ್ತದೆ. ಸೊ ನೋಡಿ, ಫಸ್ಟ್ ಬರ್ಕೊಡ್ರಿ, ಅದು ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆನೇ ಆಗಿರಲಿ ಅಂತ ಬರ್ಕೊಡ್ರಿ. ಆವಾಗ ಈ ಸ್ಟೆಪ್ಸ್ಗಳನ್ನು ನೀವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಬರೋದು. ಸೊ ಲಾಸ್ಟ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ, so P P minus two Q divided by Q ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡ್ತದೆ. ಇದು ನಮ್ಮ ಊಹೆ ಅಂತ ಬರೆದು last two plus root three ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನೀವೇನು ಮಾಡಬೇಕಾಗಿತ್ತು, ಸಾಧಿಸಬೇಕಿತ್ತು. ಇನ್ನೂ ಒಂದು ಲೆಕ್ಕ ಬರ್ತದ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ತ್ರಿಜ್ಯಗಳ ನಡುವಿನ ಕೋನ ನೂರ ಮೂವತ್ತಿರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸ್ರಿ. ಸೊ ನೋಡಿ ಏನಿದೆ, ಆರು ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ತ್ರಿಜ್ಯಗಳ ನಡುವಿನ ಕೋನ ನೂರ ಮೂವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ನೀವು ಏನು ಮಾಡಬೇಕು, ಸ್ಪರ್ಶಕಗಳನ್ನು ರಚಿಸಿದ್ರೆ ಸೊ ನಿಮಗೆ ಎರಡು ಮಾರ್ಕ್ಸನ್ನು ಏನು ಮಾಡ್ತಿದ್ರಪ್ಪ ಅಂದ್ರೆ ಸಿಂಪಲ್ ಆಗಿ ಕೊಡ್ತಿದ್ರು. ಇನ್ನು ಇನ್ನೊಂದು ಪ್ರಶ್ನೆ ಪತ್ರಿಕೆಗೆ ಒಯ್ತೀನಿ. ಎರಡು ಐದು ಎಂಟು ಡ್ಯಾಶ್ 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 ಹದಿನೈದನೇ ಪದವನ್ನು ಕಂಡುಹಿಡೀರಿ. ಸೊ ನೋಡಿ ಇಲ್ಲಿ ಯಾವ ಥರ ಮಾಡಿದ್ದಾರೆ ಅಂತಂದ್ರೆ ಎರಡು ಐದು ಎಂಟು ಇದೆ, ಓಕೆನಾ. ಆಮೇಲೆ ಇಲ್ಲಿ ಎ ಎಷ್ಟು ಬತ್ತು, ಎರಡು, ಡಿ ಎಷ್ಟಿದೆ? ಮೂರಿದೆ. ಆಮೇಲೆ ಸೂತ್ರ A N is equal to A plus N minus one into D. So ಎಷ್ಟು ಉತ್ತರ ಬರ್ತದಪ್ಪ ಅಂದ್ರೆ ನಲವತ್ತಾರು ಅಂತಕ್ಕಂಥದ್ದೇ ಬರ್ತದೆ. ವೆರಿ ಈಸಿಯಾಗಿರ್ತಕ್ಕಂಥ ಲೆಕ್ಕ ಇತ್ತು. ಇನ್ನು ಮುಂದಿನ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ತ್ರಿಜ್ಯದ ಅಂತ್ಯಬಿಂದುವಿನಲ್ಲಿ ಸ್ಪರ್ಶಕಗಳನ್ನು ರಚಿಸ್ರಿ. ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನವನ್ನು ಅಳೆದು ಬರೆಯಿರಿ. ಸೊ ನೋಡಿ, ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಈ ಲೆಕ್ಕವನ್ನು ಮಾಡಬೇಕಾಗಿತ್ತು. ನೆಕ್ಸ್ಟ್, ಐದು ಮೈನಸ್ ನಾಲ್ಕು ಮೂರು ಎರಡು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ನೋಡಿ, ಐದು ನಾಲ್ಕು ಮೂರು ಎರಡು ಬಿಂದುಗಳಿದಾವೆ. ಐದು ಎಕ್ಸ್ ಒನ್ ಆಗಿರಲಿ, ನಾಲ್ಕು ವೈ ಒನ್ ಆಗಿರಲಿ, ಮೂರು ಎಕ್ಸ್ ಟು ಆಗಿರಲಿ, ಎರಡು ವೈ ಟು ಆಗಿರಲಿ. ದೂರ ಸೂತ್ರ ಕಂಡುಹಿಡಿತಕ್ಕಂಥದ್ದು D is equal to root X two minus X one whole square plus Y two minus Y one whole square ಇದೆ. ಅದರಲ್ಲಿ ಬೆಲೆಗಳನ್ನು ತುಂಬಿದಾಗ ನಮಗೆ ಸಿಗೋದೇ ರೂಟ್ ನಲವತ್ತು ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್, ನೂರ ಮೂವತ್ತೈದು ಮತ್ತು ಎರಡುನೂರ ಇಪ್ಪತ್ತೈದರ ಮಸಾವನ್ನು ಭಾಗಾಕಾರ ಕ್ರಮ ವಿಧಿ ಬಳಸಿ ಕಂಡುಹಿಡಿಯಿರಿ. ಆಲ್ರೆಡಿ ಹೇಳಿದ್ದೀನಿ ಇದು ನೀವು ಯಾವ ಥರನಾಗಿ ಭಾಗಾಕಾರಗಳನ್ನು ಮಾಡ್ಬೋದು ಅಂತ. ಯುಕ್ಲಿಡನ ಭಾಗಾಕಾರ ಪದ್ಧತಿ ಮೇಲೆ ಇರ್ತಕ್ಕಂಥ ಲೆಕ್ಕ ಇದು. ಸೊ ಇಷ್ಟು ನೀವು ಸಿಂಪಲಾಗಿ ಏನು ಮಾಡ್ಬೋದಾಗಿತ್ತು, ಮೊದಲಿಗೆ ಎರಡುನೂರ ಇಪ್ಪತ್ತೈದನ್ನು ನೂರ ಮೂವತ್ತೈದರಿಂದ ಭಾಗಿಸಿದಾಗ ಭಾಗಿಸ್ಬೇಕಿತ್ತು. ನೆಕ್ಸ್ಟ್ ನೂರ ಮೂವತ್ತೈದನ್ನು ತೊಂಬತ್ತರಿಂದ ಭಾಗಿಸ್ಬೇಕಿತ್ತು. ಎಸ್, ಅಪವರ್ತನ ವಿಧಾನದಿಂದ ಬಿಡಿಸಬೇಕು. Six x square minus x minus two is equal to zero ಅಂತಕ್ಕಂಥ ಲೆಕ್ಕ ಇದೆ. ಸೊ ಇದನ್ನು ಯಾವ ಥರ ಬಿಡಿಸ್ತೀರಿ ಅಂತಂದ್ರೆ, yes, six x square minus x minus two is equal to zero. ಈ ಹನ್ನೆರಡನ್ನು ನಾಲ್ಕು ಮತ್ತು ಮೂರರನ್ನಾಗಿ ಅಪವರ್ತನ ತಗೋತೀರಿ. ಸೊ ಆಮೇಲೆ ಇಲ್ಲಿ ಲೆಕ್ಕಗಳನ್ನು ಬಿಡಿಸಿದಾಗ ಒಟ್ಟು ನಮ್ಗೆ ಉತ್ತರ ಸಿಗ್ತಕ್ಕಂಥದ್ದು ಎರಡು ಮತ್ತು two by three minus one by two ಅಂತಕ್ಕಂಥದ್ದು ಲೆಕ್ಕ ಇತ್ತು. ಇನ್ನು ಟ್ರಿಗ್ನೋಮೆಟ್ರಿಯಲ್ಲಿ ಇಪ್ಪತ್ತೆರಡನೇ ಲೆಕ್ಕ ಇದೆ. ಸೊ ಇದನ್ನು ಸ್ವಲ್ಪ ಎರಡು ಲೆಕ್ಕಗಳಿದಾವೆ, ಇಲ್ಲೊಂದಿದೆ ಇಲ್ಲೊಂದಿದೆ. ಅವೆರಡೂ ಲೆಕ್ಕದ ಉತ್ತರಗಳನ್ನ ಸ್ವಲ್ಪ ನೋಡ್ಕೊಡ್ರಿ. ಈಸಿನೂ ಇದಾವೆ, ಬಟ್ ಸ್ವಲ್ಪ ನಿಮಗೆ ಥೆರಾಟಿಕಲ್ ನಾಲೆಜ್ ಬೇಕು. ಸೊ ನಿಮ್ಮ ಥೆರಾಟಿಕಲ್ ನಾಲೆಜ್ ಇದ್ರೇ ನೀವು ಲೆಕ್ಕಗಳನ್ನು ಇದನ್ನು ಬಿಡಿಸ್ತೀರಿ, ಇಲ್ಲಾಂದರೆ ಆಗೋದಿಲ್ಲ. ಸಂಭವನೀಯತೆ ಮೇಲೆ ಪ್ರಶ್ನೆ ಇದೆ ನೋಡಿ. ಒಂದು ದಾಳವನ್ನು ಒಂದು ಬಾರಿ ಎಸೆದಾಗ ನಾಲ್ಕಕ್ಕಿಂತ ದೊಡ್ಡ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಎಷ್ಟು, ಮತ್ತು ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಒಂದು ಶಿರ ಒಂದು ಪುಚ್ಚವನ್ನು ಪಡೆಯುವ ಸಂಭವನೀಯತೆ ಎಷ್ಟು? ಸೊ ದಾಳವನ್ನು ಎಸೆದಾಗ ನಮಗೆ ಫಲಿತಗಣ ಬರ್ತದೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಎನ್ ಎಸ್ ಎಸ್ ಆರು ಬತ್ತು. ನಾಲ್ಕಕ್ಕಿಂತ ಹೆಚ್ಚು ಬಾರಿ ನಡೆಯುವ ಘಟನೆ ಅಂತಂದರೆ ಎ ಐದು ಆರು ಅಂದರೆ N of A equal to ಎರಡು, N of A divided by N of S equal to two divided by R ಅಂತಂದರೆ ಒಂದು ಭಾಗಿಸು ಮೂರು ಅಂತಕ್ಕಂಥದ್ದು ಬರ್ತದೆ. ಅಲ್ಲಿ ಒಂದು ಪುಚ್ಛವನ್ನು ಪಡೆಯುವ ಸಂಭವನೀಯತೆ ಎಷ್ಟು ಅಂತ ಕೇಳಿದರು. ಓಕೆ, ಈ ಥರನೂ ಬಿಡಿಸ್ಬೋದು. ಆಮೇಲೆ ಈ ಥರನೂ ಕೂಡ ಅದನ್ನು ಏನು ಮಾಡ್ಬೋದಪ್ಪ ಅಂದರೆ ನಾಣ್ಯ ಒಂದನ್ನು ಒಂದು ಬಾರಿ ಚಿಮ್ಮಿದಾಗ ಶಿರ ಪಡೆಯುವ ಸಂಭವನೀಯತೆ ಒನ್ ಬೈ ಟು, ಪುಚ್ಛ ಪಡೆಯುವ ಸಂಭವನೀಯತೆ ಒನ್ ಬೈ ಟು ಅಂತಲೇ ಉತ್ತರ ಇದ್ರದ್ದು ಬರ್ತದೆ.
ಇನ್ನು ಲಾಸ್ಟ್ ಸೂಕ್ತ ವಿಧಾನದಿಂದ ಬಿಡಿಸಿ ಅಂತ ಇದೆ. X plus y equal to five, x minus y equal to one ಅಂತ ಇದೆ. ಸೊ ಸಿಂಪಲ್ ಆಗಿ ಅದನ್ನು ಬಾ ಎಸ್ ಭಾಗಿಸಿ ತೆಗೆದಾಗ ಎರಡು ಎಕ್ಸ್ ಆರು ಸಿಗ್ತದೆ, ಎಕ್ಸ್ ಮೂರು ಸಿಗ್ತದೆ. ಎಕ್ಸ್ ಪ್ಲಸ್ ವೈ ಐದರಲ್ಲಿ ಎಕ್ಸನ್ನು ಮೂರನ್ನು ಆದೇಶ ಮಾಡೋದು, ಆವಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ವೈ ಅನ್ನೋದು ಸಿಗ್ತದೆ. ಸೊ ಇಷ್ಟು ಎರಡು ಅಂಕದಲ್ಲಿ ಇದೇ ಪ್ಯಾಟರ್ನಲ್ಲಿ ನಿಮಗೆ ಕ್ವಶನ್ಸ್ಗಳು ಬರ್ತಾವೆ. ಸೊ ನೆಕ್ಸ್ಟ್ ನಾನು ಮೂರು ಅಂಕದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಸಿಗ್ತೀನಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.